ಬರದಿ ನಮ್ ತೆರಳುವೆ ದ್ವಾರಕ ನಗರಕ್ಕೆ, ಬರದಿ ನಮ್ ತೆರಳುವೆ ದ್ವಾರಕ ನಗರಕ್ಕೆ. ಕುರುಪಾಂಡವರನ್ನು ಸಿದ್ಧ ತಗೊಂಡು ಯುದ್ಧದ ಸುದ್ದಿಯ ಸೇನದಲ್ಲ. ಕುರುಪಾಂಡವರನ್ನು ಸಿದ್ಧ ತಗೊಂಡು ಯುದ್ಧದ ಸುದ್ದಿಯ ಸೇನದಲ್ಲರಯ್ಯ. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆದು, ನಾವು ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆದು ಬರದಿ நாம் ತೆರಳುವೆ ದ್ವಾರಕ ನಗರಕ್ಕೆ. ಅಲಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದನು. ಎಲವ ಭೀಮ ಅಲಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದನು. ಕದಿಮನವನು ಎದೆಗುಡದೆ ಮಲಗರಿಯಂತೆ ಕೊಬ್ಬಿಯನು. ಕದಿಮನವನು ಎದೆಗುಡದೆ ಮಲಗರಿಯಂತೆ ಕೊಬ್ಬಿಯನು. ಮಾಧವನ ಬೆಂಬಲದಿ ಬೆರು ಮದಂದರವರ ಆರ್ಭಟವ, ಮಾಧವನ ಬೆಂಬಲದಿ ಮೆರವ ಮಹಂದರವರ ಆರ್ಭಟವ. ಪ್ರಹರದಲ್ಲಿ ತರವ ಮುಗಿದು ಎನ್ನ ಕ್ರೋಧವನ್ನು ತೀರಿಸಿಕೊಳ್ಳುವೆ. ಕರಣದಲ್ಲಿ ಮೆರವ ಮುರಿದು ಎನ್ನ ಕ್ರೋಧವನ್ನು ತೀರಿಸಿಕೊಳ್ಳುವೆ. ಬರದಿ ನಂ ತೆರಳುವೆ ದ್ವಾರಕ ನಗರಕ್ಕೆ, ಬರದಿ ನಂ ತೆರಳುವೆ ದ್ವಾರಕ ನಗರಕ್ಕೆ. ಪಾಂಡವರು, ಈ ಏಳಿ ಪಾಂಡವರು ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಈ ಪಾಂಡವರ ಕೋಟಿ ಕೋಟಿ ತಂತ್ರಗಳು ಈ ಛಲದಂಕ ಬಲ್ಲ ದುರ್ಯೋಧನನ ಮುಂದೆ ಕ್ಷಣಾರ್ಧದಲ್ಲಿ. ಯಾದವರೋಧನ ಸೈನ್ಯವು ಸುಲಭದಿ ಮಣಿಸುವೆ ಶತ್ರುಗಳ, ಯಾದವರೋಧನ ಸೈನ್ಯವು ದೊರಕರೆ ಸುಲಭದಿ ಮಣಿ ಶತ್ರುಗಳು. ರಾಧೋ ರಮಣನು ಎನ್ವಸ ವಾಮಗಲ್ವೆ ಆ ಭೀಮನ. ಭೀಮ ರಾಧೋ ರಮಣನು ಎನ್ವಸವ ವಾಮಗಲ್ವೆ.
ಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸ ಮಿತ್ರ ಕರ್ಣ ತಟ್ಟಿ ಅನುಪಣವ. ಮಧ್ಯಮ ಪಾಂಡವ ಪಾರ್ಥನ ವಧಿಸ ಮಿತ್ರ ಕರ್ಣ ತಟ್ಟಿ ಅನುಪಣವ. ಕುರು ಸಿಂಹಾಸನದಲ್ಲಿ ಕುಳಿತು, ಕುರು ಸಿಂಹಾಸನದಲ್ಲಿ ಕುಳಿತು ಹರ್ಷದಿ ನಿರುತ್ತದೆ ದೊರೆಯನ್ನಾಳುವೆ. ಕುರು ಸಿಂಹಾಸನದಲ್ಲಿ ಕುಳಿತು ಹರ್ಷದಿ ನಿರುತ್ತದೆ ದೊರೆಯನ್ನಾಳುವೆ. ಪರದಿನಂ ತೆರಳುವೆ ದ್ವಾರಕ ನಗರಕ್ಕೆ, ಪರದಿನಂ ತೆರಳುವೆ ದ್ವಾರಕ ನಗರಕ್ಕೆ. ಕುರುಪಾಂಡವರಲ್ಲೂ ಸಿದ್ಧತೆಗೊಂಡಿ ಯುದ್ಧದ ಸುದ್ದಿಯ ಶೇರಲರಯ. ಕುರುಪಾಂಡವರಲ್ಲೂ ಸಿದ್ಧತೆಗೊಂಡಿಯ ಯುದ್ಧದ ಶೀರಲರಯ. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆದು, ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆದು ಬರದು ನಂ ತೆರಳುವೆ ದ್ವಾರಕ ನಗರಕ್ಕೆ, ಬರದು ನಂ ತೆರಳುವೆ ದ್ವಾರಕ ನಗರಕ್ಕೆ, ಬರದು ನಂ ದ್ವಾರಕ ನಗರಕ್ಕೆ. ಈ ನನ್ನ ರಕ್ತ ಖಚಿತವಾದ ಕಿರೀಟವು ಎಂದೂ ನನ್ನ ಮಸ್ತಕದಲ್ಲಿರಬೇಕು. ಈ ನನ್ನ ಗದಾದಂಡವು ಎಂದಿಗೂ ಈ ನನ್ನ ತೋಳು ಬಲಗಳಲ್ಲಿ ಗೌರವಿಸುತ್ತಿರಬೇಕು. ಈ ರತ್ನ ಖಚಿತವಾದ ಸಿಂಹಾಸನವು ಎಂದಿಗೂ ನನ್ನ ಅಧೀನದಲ್ಲಿರಬೇಕು. ಇದಕ್ಕಾರಾದರೂ ಅಡ್ಡಿ ಮಾಡಿದರೆ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ ಇದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ ಇದು ಯುದ್ಧ ಕ್ಷೇತ್ರ. ಧರ್ಮ ಅಶ್ವತ್ಥಾಮರು ಶಲ್ಯದ ಗುರಿ ಸೈಂಧವಾಗಿ ಮಹಾರಥಿಕರು. ತಾತ ಭೀಷ್ಮಖ್ಯಾತ ದ್ರೋಣ ಅಶ್ವತ್ಥಾಮರು ಶಲ್ಯದ ಗುರಿ ಸೈಂಧವ ಮಹಾರಥಿಕರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ ಇದು ಯುದ್ಧ ಕ್ಷೇತ್ರ ಇದು ಯುದ್ಧ ಕ್ಷೇತ್ರ.
ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು ಶಲ್ಯ ಶಕುನಿ ಸೈಂಧವ ಭಾರತಿಕರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು ಶಲ್ಯ ಶಕುನಿ ಸೈಂಧವ ನಿಮ್ಮ ವೀರರು. ಕುರುಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಮನನ್ನು ಬಂಡ ಭೀಮನನ್ನು ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಓರಿಸುವ ವೀರಕರ್ಣನು ನನ್ನ ಪ್ರಾಣ ಮಿತ್ರನು. ಭೀಮನನ್ನು ಬಂಡ ಭೀಮನನ್ನು ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಪಾರ್ಥನ ಶಿರ ಓರಿಸುವ ವೀರಕರ್ಣನು ನನ್ನ ಪ್ರಾಣ ಮಿತ್ರನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ.
ಅದು ರಸ್ತಾವಾದ ವೇಣುವನದಲ್ಲಿ ಗೂಬೆಗಳ ಅಮಂಗಳ ಧ್ವನಿಯು. ಬೆಳಗಿನ ಜಾವ ಆ ಸೂರ್ಯನನ್ನು ಮುಗಿಯೋಣ ಎಂದರೆ ರಕ್ತ ದೋಕಳಿಯ ಧೂಮಕೇತುವೇ ಕಣ್ಣೆದುರಲ್ಲಿ ಬಿಂದದ್ದಾಯ್ತಲ್ಲ. ಹೇ ಪರಮಾತ್ಮ, ಇದರಿಂದೇನಾದರೂ ನನ್ನ ಕುರುವಂಶಕ್ಕೇನಾದರೂ ವಿಪತ್ತು ಸಂಭವಿಸಿತೆ? ನನ್ನ ದುರ್ಯೋಧನಿಗೆ ಏನಾದರೂ ವಿಪತ್ತು ಸಂಭವಿಸಿತೆ? ಹೇ ಪರಮಾತ್ಮ, ಈ ಗಾಂಧಾರಿಯ ಲಲಾಟದಲ್ಲಿ ಇನ್ನು ಏನೆಲ್ಲ ಒಳಗಿರುವುದು ಸ್ವಾಮಿ?
ಅಮ್ಮ, ನಾನು ಈ ದಿನ ಯುದ್ಧಕ್ಕೆ ಹೊರಟಿರುವೆನು, ನನ್ನನ್ನು ಅನುಗ್ರಹಿಸು ತಾಯಿ.
ಬಾ ಕುಮಾರ, ನನ್ನ ಭದ್ರ ಹಸ್ತದಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸುವನು. ಆದರೆ ಇದೆಂತಹ ಸುದ್ದಿ ಕುಮಾರ? ಯುದ್ಧಕ್ಕೆ ನಿನಗೆ ಆಜ್ಞೆಯನ್ನು ಕೊಟ್ಟವರು ಯಾರು?
ನನ್ನ ಭಾವಗಳಲ್ಲಿ ಶಕ್ತಿ ಇರುವ ತನಕ ಯುದ್ಧಕ್ಕೆ ಆಗದು ತಾಯಿ. ಕುರುಕ್ಷೇತ್ರದಲ್ಲಿ ನಮ್ಮ ಸೈನ್ಯವು ಸಮ್ಮಿಳಿತನಾಗಿದ್ದರು ಈ ನಿನಗೆ ತಿಳಿಯದೆ ತಾಯಿ?
ತಿಳಿದಿರುವುದು ಕಂದ, ಆದರೆ ಅದು ನೀನು ಆ ಪಾಂಡವರಿಗೆ ಆಡಿಸಬೇಕಾದ ಆಟವೆಂದು ತಿಳಿದೇ ಹೊರತು, ಡಾಂಬಿಕ ಪ್ರದರ್ಶನವೆಂದು ತಿಳಿದಿದ್ದೇ ಹೊರತು ಈ ರೀತಿ ನಿಜವಾಗಿ ಯುದ್ಧವನ್ನು ಮಾಡುವೆಂದು ಮಾತ್ರ ತಿಳಿದಿರಲಿಲ್ಲ.
ಅಮ್ಮ, ಯುದ್ಧವು ಕ್ಷತ್ರಿಯರ ಧರ್ಮ,
ಯುದ್ಧವು ಮನುಷ್ಯನ ನಾಶ, ಜಗತ್ತಿನ ಮಹಾಪ್ರಳಯ.
ಧರ್ಮದ ವಿಚಾರ ನಿನಗೇನು ತಿಳಿದಿರುವೆ ಕಂದ? ಕೆಲವು ಧರ್ಮಕ್ಕಾಗಿ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಆತ್ಮವನ್ನು ತ್ಯಾಗ ಮಾಡಿರುವರು ಕಂದ. ಧರ್ಮದ ವಿಚಾರವನ್ನು ತಿಳಿಯಬೇಕಾದರೆ ಆ ಪಾಂಡವರಿಗೆ ಕೊಡಬೇಕಾದ ರಾಜ್ಯವನ್ನು ಕೊಟ್ಟು ನೀನು ಸುಖದಿಂದ ಬಾಳು.
ಅಮ್ಮ, ನಿನ್ನ ಪೌರುಷ ವಾಕ್ಯಗಳನ್ನು ಕೇಳಿ ಕೇಳಿ ಸತ್ತಿರುವೆನು.
ಕುಮಾರ,
100 ಜನ ವೀರಪುತ್ರರನ್ನು ಎತ್ತ ಮೋತೆ ನೀನು ಒಂದಲ್ಪದ ಯುದ್ಧದ ಸಲುವಾಗಿ ಎಷ್ಟೊಂದು ಕಾತುರ ಪಡಿತೀವಿ ಆ ತಾಯಿ. ಯುದ್ಧಕ್ಕೆ ನನಗೆ ಅನುಗಣೆಯನ್ನು ಕೊಡು ತಾಯಿ.
ಅಯ್ಯೋ, ಈತನು ನನ್ನ ಮಾತನ್ನೇ ಕೇಳುತ್ತಿಲ್ಲವಲ್ಲ, ಏನು ಮಾಡುವುದು? ಇರಲಿ, ಇವನು ಎಷ್ಟೇ ಆಗಲಿ ನನ್ನ ಪುತ್ರ. 100 ಜನ ಮಕ್ಕಳಲ್ಲಿ ಈತನನ್ನು ಬಹಳ ಪ್ರೀತಿಯಿಂದ ಸಾಕಿದೆನು. ಆದರೆ ಯುದ್ಧಕ್ಕೆ ಹೊರಟಿರುವ ನನ್ನ ಕಂದನನ್ನು ಆಶೀರ್ವದಿಸಬೇಕಾಗಿರುವುದು ವೀರ ಮಾತೆಯಾದ ನನ್ನ ಧರ್ಮ. ಬಾ ಪುತ್ರ, ಬಾ ಪುತ್ರ. ಕೆಳಗಡೆ ಕುಮಾರ, ಧರ್ಮ ಎಲ್ಲಿರುವುದೋ ಅಲ್ಲಿಯೇ ಜಯ. ಯಥೋ ಧರ್ಮ ತಥೋ ಜಯ, ಯಥೋ ಧರ್ಮ ತಥೋ ಜಯ. ಪ್ರಿಯತನಯ ಶ್ರೇಯೋವಂತನಾಗು, ಪ್ರಿಯತನಯ ಶ್ರೇಯೋವಂತನಾಗು, ಪ್ರಿಯತನಯ ಶ್ರೇಯೋವಂತನಾಗು, ಪ್ರಿಯತನಯ ಶ್ರೇಯೋವಂತನಾಗು. ನೆನಪಿರಲಿ ಕಂದ, ಧರ್ಮವೆಲ್ಲಿದೆಯೋ ಅಲ್ಲೇ ಜಯ. ಯಥೋ ಧರ್ಮ ತಥೋ ಜಯ, ಯಥೋ ಧರ್ಮ ತಥೋ ಜಯ.
ಯಥೋ ಧರ್ಮ ತಥೋ ಜಯ. ಈ ದುರ್ಯೋಧನ ಜಯ ಹೋಗಲೇಬೇಕು. ಓ ರೋಡಲ್ಲಿ ನಮ್ಮ ಸರ್ಪ ಲಾಂಛನ, ಬೋರ್ಗರೆಯಲ್ಲಿ ರಣಕೋಣಗಳು, ಇಂದಿನ ಮೊಮ್ಮಗಳದ ಮುಂಬಳಕೆ ಈ ಪಾಂಡವರ ಮಂಗಳಕ್ಕೆ ನಾಂದಿ.